ತೊಗರಿ ಬೆಳೆ 45ರಿಂದ 50 ದಿನದ ಬೆಳೆ ಇದ್ದಾವೆ. ಇವತ್ತು 45ರಿಂದ 50 ದಿನದ ಬೆಳೆ ಇದ್ದಾಗ ನಾವು ತೊಗರಿ ಬೆಳೆಯಲ್ಲಿ ನಿಪ್ಪಿಂಗ್ ಅನ್ನೋ ಒಂದು ತಾಂತ್ರಿಕತೆಯನ್ನು ಅಳವಡಿಸ್ಕೋಬೇಕಾಗ್ತದೆ. ನಿಪ್ಪಿಂಗ್ ಅಂತಂದರೆ ಕುಡಿ ಚೂಟೋದು. ಕುಡಿ ಚೂಟೋದು ಒಂದು ಪದ್ಧತಿಯನ್ನು ನಾವು ತೊಗರಿಯಲ್ಲಿ ಅಳವಡಿಸಿಕೊಂಡೇ ಆಗಿದ್ದಲ್ಲಿ 10% ರಿಂದ 15% ಇಳುವರಿಯನ್ನು ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ ಇವತ್ತು. ಅದು ಆ ಒಂದು ಕಾರಣದಿಂದಾಗಿ ನಾವು 45ರಿಂದ 50 ದಿನಗಳ ಬೆಳೆಯಲ್ಲಿ ಕುಡಿ ಚೂಟೋದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ತಮಗೆಲ್ಲ ಗೊತ್ತಿದ್ದಂಗೆ ಮೊದಲೆಲ್ಲ ತಾಂತ್ರಿಕತೆಗಿಂತ ಮುಂಚೆ ನಾವು ಕೂಲಿ ಆಳುಗಳಿಂದ ಈ ರೀತಿ ಸದಿ ತೆಗೆಯುವ ಸಂದರ್ಭದಲ್ಲಿ ಕುಡಿ ಚೂಟೋದನ್ನು ರೈತರು ಮಾಡ್ತಾಯಿದ್ರು. ಆದರೆ ಇವತ್ತಿನ ದಿನದಲ್ಲಿ ಒಂದು ಲೇಬರ್ ಶಾರ್ಟೇಜ್ ಇರೋದ್ರಿಂದ ನಾವು ಒಂದು ಬ್ಯಾಟ್ರಿ ಚಾಲಿತ ನಿಪ್ಪಿಂಗ್ ಮಷೀನನ್ನು ಒಂದು ಅಭಿವೃದ್ಧಿ ಪಡಿಸಿದ್ದಾರೆ. ಈ ಒಂದು ನಿಪ್ಪಿಂಗ್ ಮಷೀನನ್ನು ಪಡ್ಕೊಂಡು ನಾವು ಇವತ್ತು ನಿಪ್ಪಿಂಗನ್ನು ಕೂಡ ನಾವು ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಒಂದು ಬ್ಯಾಟ್ರಿ ಕೂಡ ಇದಕ್ಕೆ ಬ್ಯಾಟ್ರಿ ಐತಿ. ಒಮ್ಮೆ ಚಾರ್ಜ್ ಮಾಡಿದರೆ 8 ತಾಸು ಬರ್ತದೆ. ಇದಕ್ಕೆ ಒಂದು ಬ್ಲೇಡ್ ಕೂಡ ಅಳವಡಿಸಿರ್ತಾರೆ. ಈ ಒಂದು ಹ್ಯಾಂಡಲ್ನಿಂದ ನಾವು 3ರಿಂದ 6 ಇಂಚನ್ನು ತೊಗರಿಯನ್ನು ಕಟಾವು ಮಾಡ್ಕೋತ ಚೂಟ್ಕೋತ ಹೋಗ್ಬೇಕು. ಈ ರೀತಿ ಚೂಟುವುದರಿಂದ ನಮಗೆ 10% ರಿಂದ 15% ಇಳುವರಿಯಲ್ಲಿ ಜಾಸ್ತಿ ಆಗ್ತದೆ. ನಿಮಗೊಂದು ಎಕ್ಸಾಂಪಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಈಗ.